ಈ ಎರಡೂವರೆ ವರ್ಷಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ, ಸಾಧನೆ, ಆಡಳಿತ ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸುತ್ತೆ ಜೆಡಿಎಸ್?
ಈಗ ಸಾಧನೆ, ಎರಡು ವರ್ಷ ಸಾಧನೆ, ಎರಡು ವರ್ಷದ ಸಾಧನೆ ಏನು ಅಂತ ನಾನು ಹೇಳಿದ್ರೆ ಅದು ತಪ್ಪಾಗುತ್ತೆ. ಮಾಧ್ಯಮಗಳೇ ಪ್ರತಿ ಸಾರಿ ಬಿಂಬಿಸ್ತಾರೆ. ಎಲ್ಲಾ ಮಾಧ್ಯಮಗಳಲ್ಲೂ ಕಳೆದ ಬಾರಿ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಮಾಡಿದ ಸಾಧನೆನ ಎರಡ್ ಸಾವಿರದ ಇಪ್ಪತ್ತ ಈಗ ಇಪ್ಪತ್ತ್ ಮೂರಲ್ಲಿ ಮುಖ್ಯಮಂತ್ರಿ ಆದಾಗ ಅವ್ರ ಸಾಧನೆ ಏನೇನು ಅಲ್ಲ ಅನ್ನೋದನ್ನ ನಾವು ಕೂಡ ವಿರೋಧ ಪಕ್ಷರಾಗಿದ್ಕೊಂಡು ಮಾಧ್ಯಮಗಳು ಕೂಡ ಅದನ್ನ ದಿನ ಬೆಳಿಗ್ಗೆ ಪ್ರತಿಬಿಂಬಿಸ್ತೀವಿ. ಯಾಕೆಂದ್ರೆ ಈ ಬಾರಿ ಅವ್ರಿಗೆ ಅವರೇ ಮಾಡ್ಕೊಂಡದ್ದು, ಅವರು ವಕೀಲರು, ಆದ್ರೆ ಆರ್ಥಿಕ ತಜ್ಞರಲ್ಲ ಅವರು. ಯಾಕೆಂದ್ರೆ ನಿಜವಾಗ್ಲೂ ಅವ್ರು ಆರ್ಥಿಕ ತಜ್ಞರಾಗಿದ್ರೆ ಯೋಜನೆ ಮಾಡಿ ಗ್ಯಾರಂಟಿ ವಿಷಯಕ್ಕೆ ಕೈ ಹಾಕ್ತಿದ್ರು. ಯಾವ ಅವ್ರು ಬರ್ತಾ ಇದ್ದಂಗೆನೆ ಅಧಿಕಾರ ಹಸ್ತಾಂತರ ನೀವು ಅದನ್ನ ಆಮೇಲೆ ಮಾತಾಡಿ ಅಂತ ಹೇಳಿದ್ರೆ, ಆದ್ರೆ ಶುರುಗೆ ಅವ್ರಿಗೆ ತೊಂದರೆ ಆದದ್ದು ಎಂಟ್ರಿ ಹೊಡಿತಾ ಇದ್ದಂಗೆನೆ ಅವರು ಅಧಿಕಾರ ಹಸ್ತಾಂತರ ಅಂತ ಒಳಗ್ ಬಂದ್ರು. ಬಂದ ತಕ್ಷಣ ಗ್ಯಾರಂಟಿ ಕೈ ಹಾಕಿದ್ರು. ಖಂಡಿತ ಅಭಿವೃದ್ಧಿ ಮಾಡಕ್ ಅವಕಾಶ ಇತ್ತು. ಆ ಅವಕಾಶನ ಕಳ್ಕೊಂಡದ್ದು ಯಾರು ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಕಳ್ಕೊಂಡ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರು ಮಾಡಿದ ಅಭಿವೃದ್ಧಿ ಕಾರ್ಯಕ್ಕೂ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಂದಾಗ ಅವ್ರು ನಡೆದುಕೊಂಡ ರೀತಿ ಗ್ಯಾರಂಟಿ ಒಳಗಡೆ ಕೈ ಹಾಕಿ ಆಚೆ ಬರ್ಲಿಲ್ಲ ಅವರು. ಆದ್ರಿಂದ ಇದೆಲ್ಲವನ್ನು ಸರಿದೂಗ್ಸಕ್ಕೋಸ್ಕರ ಅವರು ಹಗರಣಗಳ ಕೈ ಹಾಕಿದ್ರು. ಮೂಡ ಹಗರಣ ಅನ್ನೋದು ವೈಯಕ್ತಿಕ ಹಗರಣ, ಅದನ್ನ ಆ ಹಗರಣನ ಇದಕ್ ಬಳಸ್ಕೊಂಡಿದೆ ಅಂತ ನಾ ಹೇಳಲ್ಲ. ಮೂಡ ಹಗರಣನ ಸಿದ್ದರಾಮಯ್ಯನವರು ಇದ್ದಾರೆ, ಸಿದ್ದರಾಮಯ್ಯನ ಸಚಿವರು ಇದ್ದಾರೆ. ಆದ್ರೆ ಸಿದ್ದರಾಮಯ್ಯನವರ ಹಗರಣ ಅದು ವೈಯಕ್ತಿಕವಾದ ಹಗರಣ. ಇನ್ನು ಪಕ್ಷಕ್ಕೋಸ್ಕರ ಅಥವಾ ಪಕ್ಕದ ರಾಜ್ಯಗಳಲ್ಲಿ ಚುನಾವಣೆ ನಡಿಬೇಕಾದ್ರೆ ವಾಲ್ಮೀಕಿ ಹಗರಣ, ವಿದ್ಯುತ್ ಹಗರಣ, ಈ ರೀತಿ ಜೊತೆಗೆ ಅವರ ಸಾಧನೆ ಏನಪ್ಪಾ ಅಂದ್ರೆ ಬೆಲೆ ಏರಿಕೆಗಳು, ಹಾಲಿನ ದರ ಇರ್ಬೋದು, ನೀರಿನ ದರ ಇರ್ಬೋದು, ಏನೇನ್ ಸಾಧ್ಯನೋ ಎಲ್ಲ ದರಗಳನ್ನ ಏರಿಕೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಕಂಟಿನ್ಯೂಸ್ ಆಗಿ ಇದನ್ನ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಅಭಿವೃದ್ಧಿ ಅನ್ನೋದು ಶೂನ್ಯ ಆಗಿದೆ. ಯಾಕೆಂದ್ರೆ ಮಾಡಕ್ ಆಗ್ತಾ ಇಲ್ಲ. ಈಗ ಅವ್ರು ಹೇಳ್ತಾರೆ, ಭಾಷಣಗಳಲ್ಲಿ ಬಂದು ಹೇಳ್ತಾರೆ, ನನ್ನ ಹತ್ರ ದುಡ್ಡಿಲ್ವಾ, ವಿರೋಧ ಪಕ್ಷದವ್ರು ಹಂಗೆ ಹೇಳ್ತಾರೆ, ಆಯ್ತಪ್ಪ ನಿಮ್ಮ ಹತ್ರ ಇದೆ, ನಮಗ್ ಕಾಣಿಸಲ್ಲ ನಿಮ್ಮ ಹತ್ರ ಇದೆ ಹಣ, ಯಾಕೆ ರೋಡ್ಗಳನ್ನ ಪೋಲ್ ಹೋಲ್ ಆಗಿದೆಯಲ್ಲ ಅದನ್ನ ಯಾಕೆ ಮುಚ್ಚಿಸ್ತಾ ಇಲ್ಲ? ಡಿ ಕೆ ಶಿವಕುಮಾರ್ ಅಂತಾರೆ ಎಲ್ಲಾ ರಸ್ತೆನೂ ಮುಚ್ಚಕ್ ಆಗಲ್ಲ ಅಂತ ಸ್ವತಃ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ. ಎಲ್ಲೂ ಮುಚ್ಚಕ್ಕ ನೀವು ರೋಡ್ ಮಾಡೋದ್ ಬಿಡಿ. ನಾವ್ ಹೇಳಿದ್ರೆ ಪ್ರತಿ ವರ್ಷ ಮೈಸೂರಿನಲ್ಲಿ ದಸರಾ ಆದಾಗ ಪ್ರತಿ ರಸ್ತೆಗಳನ್ನು ಹೊಸ ರಸ್ತೆಗಳನ್ನ ಮಾಡ್ತಾ ಇದ್ರು. ಈಗ ಈ ಸರ್ಕಾರ ಬಂದ್ಮೇಲೆ ಒಂದ್ ವರ್ಷನೂ ಹೊಸ ರಸ್ತೆ ಇರ್ಲಿ, ಹಳ್ಳಗಳಿಗೆ ಮುಚ್ಚತಾ ಇಲ್ಲ. ಇಂಥ ಒಂದು ದುಸ್ಥಿತಿ ಬಂದಿದೆ ನೋಡಿ. ಇವತ್ತು ಒಂದು ಬಿ ಎಂ ಟಿ ಸಿಲಿ ಒಬ್ಬ ಮಹಿಳೆ ಸತ್ತಿದ್ದಾರೆ. ದಿನ ಇಲ್ಲ ಬಸ್ ಆಕ್ಸಿಡೆಂಟ್ ಆಗುತ್ತೆ, ಇಲ್ಲ ಲಾರಿ ಬಂದು ಕಾರ್ಪೊರೇಷನ್ ಲಾರಿ ಬಂದು ಸಾಯಿಸುತ್ತೆ, ಇಲ್ಲ ಕೊನೆಗೆ ಯಾರೋ ಸಾಯಿಸ್ಲಿಲ್ಲ ಹಳ್ಳಕ್ಕೆ ಹೋಗಿ ಬಿದ್ದು ಸಾಯ್ತಾರೆ. ಇದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಆದ್ರಿಂದ ನಾವು ಮಾಧ್ಯಮದವ್ರಿಗೆ ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ, ಮಾಧ್ಯಮದವ್ರಿಗೆ ತುಂಬಾ ತಿಳುವಳಿಕೆ ಇದೆ. ಇದು ಅಭಿವೃದ್ಧಿ ಅನ್ನೋದು ಈ ಬಾರಿ ಅವರು ಶೂನ್ಯವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿ.
ರವಿಚಂದ್ರೇಗೌಡ್ರೆ, ಈ ಎರಡೂವರೆ ವರ್ಷಗಳಲ್ಲಿ ನೀವು ಹಗರಣಗಳನ್ನ ಒಂದಷ್ಟು ಪಟ್ಟಿ ಮಾಡಿದ್ರಿ. ಅದು ವಾಲ್ಮೀಕಿ ಇರ್ಬೋದು ಅಥವಾ ಮೂಡ ಇರ್ಬೋದು. ಆ ಮೂಡಾದಲ್ಲಿ ಅದು ಎಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತೋ ಅಷ್ಟೇ ದೊಡ್ಡ ಅದೇ ವೇಗದಲ್ಲಿ ಇಳಿತ ಕಾಣ್ತು. ಅಂದ್ರೆ ಸಿದ್ದರಾಮಯ್ಯನವರು ಒಂದು ಆರೋಪಿ ಸ್ಥಾನದಲ್ಲಿ ನಿಂತಿದ್ರು, ಬಟ್ ಅದು ಸಾರ್ವಜನಿಕ ವಲಯದಲ್ಲಿ ಅದು ಬಹಳ ಹೆಚ್ಚು ಹೊತ್ತು ಅಥವಾ ಹೆಚ್ಚು ಕಾಲ ಅದ್ ನಿಲ್ಲಿಲ್ಲ, ಅದು ಹಾಗೆ ಮಸುಕಾಗಿ ಹೋಯ್ತು. ಇದಕ್ಕೇನ್ ಕಾರಣ ಅಂತ ಹೇಳ್ತೀರಿ? ವಾಲ್ಮೀಕಿ ಅಂತ ದೊಡ್ಡ ಹಗರಣವನ್ನ ವಿಪಕ್ಷಗಳು ಬಳಸ್ಕೊಳ್ಳುವಲ್ಲಿ ತಾತ್ಕಾಲಿಕವಾಗಿ ಆ ಕ್ಷಣಕ್ಕೆ ಹೋರಾಟ, ಪ್ರತಿಭಟನೆ ಎಲ್ಲವೂ ಆಯ್ತು. ಬಟ್ ಇನ್ನೂ ದೊಡ್ಡ ಮಟ್ಟದಲ್ಲಿ, ಯಾಕೆಂದ್ರೆ ದಲಿತರ ಹಣ ಹೋಗಿದ್ದು, S S P T S P ಹಣ ಕೂಡ ಇತ್ತು. ಇದೆಲ್ಲವನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗುವಲ್ಲಿ ನೀವು ಕೂಡ, ನಿಮ್ಮನ್ನು ಸೇರಿದಂತೆ ಬಿಜೆಪಿ ವಿಫಲ ಆಯ್ತಾ? ಇದ್ರ ಬಗ್ಗೆ ಪ್ರಾಮಾಣಿಕವಾಗಿ ಏನ್ ಅನ್ಸುತ್ತೆ?
ಮೊದಲು ನಮ್ಮ ಬಸವರಾಜ್ ಇಟ್ನಾಳ್ ಅವರು ಒಂದ್ ಮಾತು ಹೇಳಿದ್ರು, ಸಿದ್ದರಾಮಯ್ಯನವರು ನುಡಿದಂತೆ ನಡೆದ್ರು ಅಂತ ಹೇಳಿದ್ರು. ಯಾರು ಕೂಡ ಅವ್ರು ಕೊಟ್ಟು ಗ್ಯಾರಂಟಿ, ಅವ್ರ ಏನ್ ಆಶ್ವಾಸನೆ ಕೊಟ್ಟರು ಅದನ್ನ ಜಾರಿಗೆ ತಂದದ್ದು ಸಿದ್ದರಾಮಯ್ಯನವರು ಮಾತ್ರ ಅಂತ ಹೇಳಿದ್ರು. ಖಂಡಿತ ಸುಳ್ಳು. ಗ್ಯಾರಂಟಿ ಹಣ ಎಷ್ಟು ತಿಂಗಳಿಗೊಂದ್ಸರಿ ಬರ್ತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಪ್ರತಿಯೊಬ್ಬರಿಗೂ ಇನ್ನೂರು ಯೂನಿಟ್ ಕೊಡ್ತೀನಿ ಅಂತ ಹೇಳಿದ್ರು. ಇನ್ನೂರು ಯೂನಿಟ್ ಕೊಡ್ತಿದಾರ ಅನ್ನೋದು ಬಸವರಾಜ್ ಇಟ್ನಾಳ್ ಸ್ಪಷ್ಟ ಸ್ಪಷ್ಟನೆ ಕೊಡ್ಬೇಕು. ಯಾಕಂದ್ರೆ ಹದಿನೈದು ಲಕ್ಷ ಕೋಟಿ, ಹದಿನೈದು ಲಕ್ಷ ಏನ್ ಅಕೌಂಟ್ ಹಾಕ್ತೀನಿ ಅನ್ನೋದನ್ನ ಬಹಳ ಚೆನ್ನಾಗಿ ಜ್ಞಾಪಕ ಇಟ್ಕೊಂಡು ಮೊದಲನೇ ಬಾರಿ ಅಧಿಕಾರಕ್ಕೆ ನರೇಂದ್ರ ಮೋದಿ ಅವರು ಬಂದಾಗ ಹೇಳಿದ್ನ ಬಸವರಾಜ್ ಇಟ್ನಾಳ್ ಅವರು ಇವತ್ತು ತಮ್ಮ ಮೆಮೊರಿಯಲ್ಲಿ ಇಟ್ಕೊಂಡು ಕೇಳ್ತಾ ಇದ್ದಾರೆ. ಏನು ಇನ್ನೂರು ಯೂನಿಟ್ ಕೊಡ್ತೀನಿ ಅಂತ ಪ್ರತಿಯೊಬ್ಬರಿಗೂ ವಾಗ್ದಾನ ಕೊಟ್ರು. ಆ ವಾಗ್ದಾನದಿಂದ ನಡೀತಾ ಇದ್ದಾರೆ ಅನ್ನೋದು ಮೊದಲು ನನಗೆ ಕ್ಲಾರಿಫಿಕೇಶನ್ ಕೊಡ್ಬೇಕು. ಎರಡನೇದು ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂದ್ರು. ಹತ್ತು ಕೆಜಿ ಅಕ್ಕಿಲಿ ಐದು ಕೆಜಿ ಅಕ್ಕಿ ಸೆಂಟ್ರಲ್ ಗೌರ್ಮೆಂಟ್ ಅದು, ಇವ್ರದಲ್ಲ ಅದು. ಎರಡನೇದು ವಾಗ್ದಾನ ಹೋಯ್ತು. ಆಮೇಲೆ ಯುವ ನಿಧಿ ಕೊಡ್ತೀನಿ ಅಂದ್ರು, ಯುವ ನಿಧಿ ಕೊಡ್ತಾ ಇದ್ದಾರೆ ನನ್ನ ಕ್ಲಾರಿಫಿಕೇಶನ್ ಕೊಡ್ಬೇಕು. ಗೃಹಲಕ್ಷ್ಮಿಲಿ ಮೋಸ, ಮೂರ್ ತಿಂಗಳಿಗೆ ನಾಲ್ಕು ತಿಂಗಳಿಗೆ ಒಂದ್ಸರಿ ಕೊಡ್ತಾ ಇದ್ದಾರೆ, ಇನ್ನೂರು ಯೂನಿಟ್ ಕೊಡ್ತಾ ಇಲ್ಲ. ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂದ್ರೆ ಐದು ಕೆಜಿ ಕೊಟ್ರು. ಆಮೇಲೆ ಇನ್ಯಾರು ಈ ರಾಜ್ಯದಲ್ಲಿ ಅವ್ರ ತರ ಸತ್ಯವಂತರೇ ಇಲ್ಲ ಅಂತ ಹೇಳಿದ್ರು. ಕುಮಾರಸ್ವಾಮಿ ಅವರು ನುಡಿದಂತೆ ನಡೆದ್ರು. ರೈತರಿಗೆ ಇಪ್ಪತ್ತೈದು ಸಾವಿರ ಸಾಲ ಕೋಟಿ ಮನ್ನಾ ಮಾಡೋದನ್ನ ನಮ್ಮ ಬಸವರಾಜ ಇಟ್ನಾಳ್ ಅವ್ರು ಮರ್ತು ಬಿಟ್ಟಿದ್ದಾರೆ ಅಂತ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಎರಡು ಲಕ್ಷ ರೂಪಾಯಿ ವಜಾ ಆಗಿದೆ. ಇದನ್ನು ಯಾಕೆ ಅವರು ನೆನೆಸ್ಕೊಳ್ಳದೆ ಬೇರೆ ಸಿದ್ದರಾಮಯ್ಯನ ಬಗ್ಗೆ ಬ್ಯಾಟಿಂಗ್ ಮಾಡ್ತಾರೆ ಅಂತ ನನಗೆ ಬಹಳ ನೋವಾಗುತ್ತೆ. ನಾನು ಹಲವಾರು ಬಾರಿ ಅವ್ರನ್ನ ಕಾಮೆಂಟ್ ಮಾಡಿದ್ದೀನಿ. ದಯವಿಟ್ಟು ನಾನು ಅವ್ರಿಗೆ ಈ ಮುಖಾಂತರ ಕೇಳ್ಕೊತೀನಿ, ದಯವಿಟ್ಟು ತಾವು ವಿಶ್ಲೇಷಕರಾಗಿ ಒಂದು ಕಡೆ ಸೇರ್ಬೇಡಿ, ನೀವು ಯಾವುದೇ ಒಂದು ಪಕ್ಷದ ಪರ ಮಾತಾಡಬೇಡಿ.
ಹೇಳ್ತೇನೆ, ಉತ್ತರ ಕೊಡ್ತೇನೆ,
ದಯವಿಟ್ಟು I am requesting you. ಯಾಕೆಂದ್ರೆ ನೀವು ಈ ರೀತಿ ವಕ್ತಾರ ಬಂದಿಲ್ಲ ಅನ್ಬಿಟ್ಟು ಈ ರೀತಿ ನೀವು ಮಾತಾಡೋದನ್ನ ಸಾರ್ವಜನಿಕರು ನೋಡ್ತಿದ್ದಾರೆ, ತುಂಬಾ ಜನ ನೋಡ್ತಿದ್ದಾರೆ. ಇಲ್ಲಿ ನಿಮ್ಮ ವಿಶ್ಲೇಷಕರು ಅನ್ನೋದಕ್ಕೆ ಅವಮಾನ ಅಂತ ನಾನು ಹೇಳ್ತೀನಿ. ಖಂಡಿತವಾಗಿ ಈಗ ನಾನು ಕೊಟ್ಟಲ್ಲ ಈ ಡೀಟೇಲ್ಸ್, ಇದಕ್ಕೆ ನೀವು ಕ್ಲಾರಿಫಿಕೇಶನ್ ಒಪ್ಕೋತೀನಿ.
ಉತ್ತರ ಕೊಡ್ತೇನೆ ಅದಕ್ಕೆ.
ಎಲ್ಲಿ ಯೂನಿಟ್ ಯೂನಿಟ್ ಕೊಡ್ತಾ ಇದ್ದಾರೆ ಕೊಡಿ.
ಓಕೆ, ಮಾತಾಡಿ. ಎಸ್ ಸರ್, ಮಾತಾಡಿ ಇಟ್ನಾಳ್ ಅವ್ರೆ, ಉತ್ತರ ಕೊಟ್ಬಿಡಿ.
ರವಿಚ- ರವಿಚಂದ್ರ, ಈಗ ನಾನು ನಾನು ಬಹಳ ತುಂಬಾ ಫ್ರಾಂಕ್ ಆಗಿ ಹೇಳ್ತೇನೆ ನಾನು ನಿಮ್ಗೆ.
ಪ್ರಶ್ನೆ ನಿಮ್ಗೆ. ಹೌದು.
ಸಿದ್ದರಾಮಯ್ಯ ಆಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗ್ಯಾರಂಟಿಗಳನ್ನ ಕೊಡದೇ ಇದ್ರು ಕೂಡ ಅವರ ಸರ್ಕಾರ ಬರ್ತಿತ್ತು. ಇದು ನನ್ನ ಅಬ್ಸರ್ವೇಷನ್, ನೆಲಮಟ್ಟದ ನಿಜ ಇದು. ಆದ್ರೆ ಅವ್ರಿಗೊಂದು ಒಂದು ಒಂದು ಆ ಕಾಳಜಿ ಕಳಕಳಿ ಇತ್ತು, ಕೊಟ್ರು. ಯಾವುದೇ ಸರ್ಕಾರ ಒಂದು ಭರವಸೆ ಕೊಟ್ಟಾಗ ಒಂದು ಹತ್ತನ್ನು ಹೇಳ್ತಾರೆ. ಈ ದೇಶದಲ್ಲಿ ಹತ್ತು ಹತ್ತು ಪ್ರಾಮಿಸ್ ಮಾಡಿ ಹತ್ತು ಭರವಸೆ ಕೊಟ್ಟು ಐದಾದ್ರೂ ಈಡೇರಿಸಿ ಈಡೇರಿಸಿಬಿಟ್ರೆ ಈಡೇರಿಸಿಬಿಟ್ರೆ ಅದು ದೊಡ್ಡ ಸಾಧನೆ ನಾನು ಅನ್ಕೊಂಡ್ಬಿಡ್ತೇನೆ. ಯಾಕಂದ್ರೆ ಇಲ್ಲಿ ಒಬ್ರು ಮಾಡಿಲ್ಲ. ಇಲ್ಲಿ ಆಕಾಶ ಆಕಾಶಕ್ಕೆ ಏಣಿ ಏರಿಸಿ ಪಾತಾಳಕ್ಕಿಳಿಸಿದ್ದಾರೆ ಜನರನ್ನ. ನೀವ್ ಹೇಳಿದ್ ನಿಜ, ಕೆಲವೊಂದು ವಿಚಾರಗಳ ಸಿದ್ದರಾಮಯ್ಯ ಮಾಡಿಲ್ಲ ಮಾತು ಕೊಟ್ಟಂಗೆ. ಆದ್ರೆ ಮಾಡಿರೋದಿದೆಯಲ್ಲ, ಅದು ಹಿಂದಿನ ಸರ್ಕಾರಗಳು ಮಾಡಿದ ಎಲ್ಲಕ್ಕಿಂತ ದೊಡ್ಡದದು. ಬಡವರ ಜೇಬಲ್ಲಿ ಹಣ ಹಾಕೋದಿದೆಯಲ್ಲ, ಅದೆಷ್ಟಾದ್ರೂ ಹಾಕ್ಲಿ. ಮಹಿಳೆಯರಿಗೆ ಈ ಉಚಿತ ಸಾರಿಗೆ ಕೊಡೋದಿದೆಯಲ್ಲ, ಅದರಿಂದ ಕ್ರಾಂತಿ ಮತ್ತೊಂದ್ರೆ ನಿಮ್ಗೆ ನಿಮ್ಗೆ ಅರ್ಥ ಆಗೋದಿಲ್ಲ ಇದು. ನೀವು ನೀವು ನಿಮ್ಮ ಮನೇಲಿ ಹೆಣ್ಮಕ್ಳನ್ನ ಕೇಳಿ ಅವ್ರು ಹೇಳ್ತಾರೆ ನಿಮ್ಗೆ. ಅಥವಾ ನಿಮ್ಮ ಮನೆ ಕೆಲ್ಸಕ್ಕೆ ಬರ್ತಾಳೆ ಯಾರೋ ಒಬ್ರು ನಾಳೆ ಬೆಳಗ್ಗೆ ಪಾತ್ರೆ ತೊಳೆಯೋಕೋ ಕಸ ಗುಡ್ಸೋಕೋ, ಅವ್ರನ್ನ ಕೆಲವರು ಹೇಳ್ತಾರೆ.
ಅದು ದೊಡ್ಡ ಕ್ರಾಂತಿ ಅದು.
ಅವ್ರು ಹೇಳ್ತಾರೆ ಗಂಡನ ಬಗ್ಗೆ, ನನ್ನ ಗಂಡ ಎರಡ್ ಸಾವಿರ ಕೊಟ್ಟು ನನ್ ಗಂಡ ದಿನ ಕುಡಿತಾ ಇದ್ದಾನೆ ಕುಡಿತಾ ಇದ್ದಾನೆ.
ನಾನು ಮುಗಿಸ್ ನಾನು ಮುಗಿಸ್ತೇನೆ. ಈ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತಿದ್ದೇನೆ, ನಾನು ಉತ್ತರ ಕೊಡ್ತಿದ್ದೇನೆ.
ಹಾ,
ಅದು ದೊಡ್ಡ ಕ್ರಾಂತಿ. ಇವೆಲ್ಲ ಹಿಂದೆ ಆಗಿತ್ತಾ? ಆಗಿಲ್ಲ. ಹಿಂದೆ ಆಗಿತ್ತಾ ಇದು? ಹಿಂದೆ ಆಗಿ ಆಗಿರ್ಲಿಲ್ಲ.
ಯಾಕೆ ನೀವು ರೈತ ಸಾಲದ ಬಗ್ಗೆ ಮನ್ನಾ ಮಾಡ್ ಬಗ್ಗೆ ಮಾತಾಡ್ತಿಲ್ಲ?
ಆದ್ರೆ ಆದ್ರೆ ಕೇಳಿ,
ಕುಮಾರಸ್ವಾಮಿ ಇಪ್ಪತ್ತೈದು ಸಾವಿರ ಕೋಟಿ ಮನ್ನಾ ಮಾಡೋದು ಅದು ಜನ ರೈತರಿಗೆ ಸಹಾಯ ಆಗ್ಲಿಲ್ವಾ? ಸಿದ್ದರಾಮಯ್ಯ ಕೊಟ್ಟ ಗ್ಯಾರಂಟಿ ಎಲ್ಲಿ ಹೋಗ್ತಿದೆ?
ಮಾಡಿದ್ರು ಮಾಡಿದ್ರು ರವಿಚಂದ್ರ, ಮಾಡಿದ್ರು ಮಾಡಿ
ಹಾ, ಅದನ್ನ ಯಾಕೆ ಹೇಳ್ತಿಲ್ಲ ತಾವು? ಅದನ್ನ ಯಾಕೆ ನೆನೆಸ್ಕೊಳ್ಳಿಲ್ಲ ನೀವು? ಅದನ್ನ ನೆನ್ಸ್ಕೋಬಹುದಾಗಿತ್ತಲ್ಲ ನೀವು. ಕೇ ನೀವು ಸಿದ್ದರಾಮಯ್ಯನ ಹೋಗ್ಲಿದ್ರೆ ನನ್ಗೆ ಅಭ್ಯಂತರ ಇಲ್ಲ, ಆದ್ರೆ ಅವರೊಬ್ಬರೇ ಅಂತ ಹೇಳುದು ತಪ್ಪು. ಕುಮಾರಸ್ವಾಮಿ ಅವ್ರು ಮಾಡಿದರೆ ಯಡಿಯೂರಪ್ಪನ ಸರ್ಕಾರ ಇದ್ದಾಗ
ಅಷ್ಟು ಅಷ್ಟು ದೊಡ್ಡ ಸಹಾಯ ಮಾಡಿದ ಅಷ್ಟು ದೊಡ್ಡ ಸಹಾಯ ಮಾಡಿದ ಕುಮಾರಸ್ವಾಮಿ, ಅಷ್ಟು ದೊಡ್ಡ ಅಷ್ಟು ದೊಡ್ಡ ಕೇಳ್ರಿ ರವಿಚಂದ್ರ, ಕೇಳ್ರಿ ರವಿಚಂದ್ರ ಕೇಳ್ರಿ, ಅಷ್ಟು ದೊಡ್ಡ ಸಹಾಯ ಮಾಡಿದ ಕುಮಾರಸ್ವಾಮಿ ಯಾಕೆ ಕರ್ನಾಟಕ ಜನನಾಯಕ ಆಗ್ಲಿಲ್ಲ?
ಎಲ್ಲಿ ಅದಕ್ಕೆ ತಾನೇ ಅಭಿವೃದ್ಧಿ ಅಭಿವೃದ್ಧಿನೇ ನಿಂತೋಯ್ತಲ್ಲ, ಟೋಟಲ್ ಅಭಿವೃದ್ಧಿ ನಿಂತೋಗಿದೆಯಲ್ಲ. ಖಂಡಿತವಾಗ್ಲೂ ಕರ್ನಾಟಕ ಜನನಾಯಕ ಅವರು ಬಸವರಾಜ ಇಟ್ನಾಳ್ ದೃಷ್ಟಿ, ಒಂದ್ ನಿಮಿಷ, ಬಸವರಾಜ ಇಟ್ನಾಳ್ ದೃಷ್ಟಿನ ಜನನಾಯಕ ಅಲ್ಲ ಅವರು.
ಯಾಕಂದ್ರೆ ಯಾಕಂದ್ರೆ ಅವರ ಸಾಲ ಮನ್ನಾ,
ಈ ಕರ್ನಾಟಕ ಜನತೆ ಇಪ್ಪತ್ತು ತಿಂಗಳು ಹನ್ನೊಂದು ತಿಂಗಳು ಅಧಿಕಾರ ನಡೆಸಿ ಒಬ್ಬ ಹೆಸರು ಮಾಡಿದ್ದಾರೆ that is Kumaraswamy. ಕೇವಲ ಕರ್ನಾಟಕದಲ್ಲ, ಈ ಭಾರತ ದೇಶದಲ್ಲೇ ಕುಮಾರಸ್ವಾಮಿ ಅವರು ಮಾಡಿರೋ ಸಾಧ್ಯನ ಸಿದ್ದರಾಮಯ್ಯನ ತಮ್ಮ ಜೀವನದಲ್ಲಿ ಮಾಡಕ್ಕಾಗಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ನಾನು.
ಅದು ನಿಮ್ಮ ನಿಮ್ಮ
ಹೇಳಿ ಹೇಳಿ ಇಟ್ನಾಳ್
ನಿಮ್ಗೆ ಇಟ್ನಾಳ್ ಮಾತ್ರ ಸಿದ್ದರಾಮಯ್ಯನ ಸಾಧ್ಯ ಕಾಣಿಸ್ತಾ ಇದೆ.
ಅಭಿಮಾನ, ನಿಮ್ಮ ಪ್ರೀತಿ ಅನ್ನೋದು ಬೇರೆ. ಆದ್ರೆ ಕುಮಾರಸ್ವಾಮಿ
ಕರ್ನಾಟಕದ ಇಪ್ಪತ್ತು ಸಾಧನೆ
ಡನ್ ಡನ್ ಓಕೆ
ಆದ್ರೆ ಕುಮಾರ
ಇವತ್ತು ಕೂಡ ಇಪ್ಪತ್ತು ತಿಂಗಳು ಸಾಧನೆ ಕುಮಾರಸ್ವಾಮಿ ಅವರ ಸಾಧನೆ ಯಾರು ಕೂಡ ಬೆರಳು ಮಾತಾಡಂಗಿಲ್ಲ.
ಆಯ್ತು. ಓಕೆ ಗೌಡ್ರೆ, ಸರಿ, ಡನ್.
ಅವ್ರ ಹನ್ನೊಂದು ತಿಂಗಳು ಸಾಧನೆ ಯಾರು ಮಾತಾಡಂಗಿಲ್ಲ. ಇದು ನಿಮಗೆ ಮರ್ತಿರ್ಬೋದು.
ಓಕೆ
ಅವರು ಮಾಡಿದ ಸರಾಯಿ ನಿಷೇಧ, ಲಾಟರಿ ನಿಷೇಧ, ದಲಿತರ ಮನೆಯಲ್ಲಿ ಮಲ್ಕು ಎಲ್ಲ ಎಂತೆಂತ ಒಳ್ಳೊಳ್ಳೆ ಕಾರ್ಯಕ್ರಮ, ಆ ಕಾರ್ಯಕ್ರಮನ ಯಾರು ಕೂಡ ಇವತ್ತವರೆಗೂ ಮಾಡಿಲ್ಲ.
ಓಕೆ ಸರಿ,
ಈ ದೇಶದಲ್ಲೇ ಅದನ್ನು ಮೆಚ್ಚ ಅಂತದ್ದು. ಇವತ್ತು ಕೂಡ ಕುಮಾರಸ್ವಾಮಿ ಅವರಿಗೆ ಕೆಟ್ಟ ಹೆಸರು ಬರ್ಬೇಕಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರಿಂದ ಹೊರತು ಇನ್ಯಾರಿಂದನೂ ಅಲ್ಲ ಅಂತ ನಾನು ಹೇಳಕ್ ಬಯಸ್ತೀನಿ.
ಯಾರು ಯಾರಿಗೂ ಕೆಟ್ಟ ಸಾಧ್ಯ ಇಲ್ಲ ರವಿಚಂದ್ರ, ರವಿಚಂದ್ರ ಯಾರಿಗೂ ಯಾರಿಗೂ ಯಾರು ಕೆಟ್ಟ ತರಕ್ ಸಾಧ್ಯ ಇಲ್ಲ.
ಓಕೆ ಡನ್. ಇಟ್ನಾಳ್ ಅವರೇ,
ನಿಮ್ಮ ಕೆಲಸ ಮಾತಾಡುತ್ತೆ.
ಓಕೆ
ಸಿದ್ದರಾ
ಕೆಲವು ಜನಗಳಿಂದ
ಸರಿ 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 ಸರಿ
ಕುಮಾರಸ್ವಾಮಿ ಅವ್ರಿಗೆ ಕುಮಾರಸ್ವಾಮಿ ಅವ್ರಿಗೆ
ಸಿದ್ದರಾಮಯ್ಯನ ಫಾಲೋವರ್ಸ್ ಇಂದ ಬರುತ್ತೆ, ಸಿದ್ದರಾಮಯ್ಯನ ಫಾಲೋವರ್ಸ್ ಇಂದ ಬರುತ್ತೆ, ಸಿದ್ದರಾಮಯ್ಯನ ಫಾಲೋವರ್ಸ್ ಇಂದ ಬರುತ್ತೆ ಕೆಟ್ಟ
ಒಂದ್ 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 ಮಾತು ಕೇಳಿಸ್ಕೊಂಡ್ಬಿಡ್ರಿ, ಒಂದೇ ಒಂದ್ ಮಾತು,
ಗೌಡ್ರೆ
ಹೆಸರು.
ಒಂದೇ ಒಂದ್
ಗೌಡ್ರೆ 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 ಒಂದ್ ನಿಮಿಷ ಗೌಡ್ರೆ. ಓಕೆ ಡನ್.
ಕುಮಾರಸ್ವಾಮಿ ಅವ್ರಿಗೆ ಕುಮಾರಸ್ವಾಮಿ ಅವ್ರಿಗೆ ಇಷ್ಟು ಸಾಲ ಮನ್ನಾ, ಇಷ್ಟು ದೊಡ್ಡ ಸಾಲ ಮನ್ನಾ ಒಂದು ತೆಗೆದುಕೊಂಡ ಫಲಾನುಭವಿ ಹಳೆ ಮೈಸೂರು ಭಾಗದ ರೈತರು ಯಾಕೆ ಬೆಂಬಲಿಸಲಿಲ್ಲ ಮತ್ತೆ ಈ ಸರ್ತಿ?
ಈಗ ಎರಡನೇ okay done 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 okay ನನಗೆ ಸರಿ ಸರಿ ಓಕೆ ಒಂದ್ ನಿಮಿಷ.
ಹೇಳಿಲ್ವಾ ಮೇಡಮ್? ಹೇಳಿದ್ರು ಡಿ ಕೆ ಶಿವಕುಮಾರ್ ನನಗೊಂದು ಅವಕಾಶ ಕೊಡಿ ಅಂತ ಹೇಳಿದ್ರು.
ರವಿಚಂದ್ರ ಗೌಡ್ರೆ ರವಿಚಂದ್ರ ಗೌಡ್ರೆ ರವಿಚಂದ್ರ ಗೌಡ್ರೆ ರವಿಚಂದ್ರ ಗೌಡ್ರೆ ಓಕೆ ಓಕೆ ಒಂದ್
ಹಳೆ ಮೈಸೂರಿನಲ್ಲಿ ಡಿ ಕೆ ಶಿವಕುಮಾರ್ ಒಂದು ಅವಕಾಶ ಕೊಡಿ ಅಂದ್ರು, ಕೊಟ್ಟಿದ್ದಾರೆ. ನೆಕ್ಸ್ಟ್ ಟೈಮ್ ಯಾರು ಕೊಡ್ತಾರೆ? ನೆಕ್ಸ್ಟ್ ಟೈಮ್ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ಗೆ ಯಾವ ಅವಕಾಶನೂ ಸಿಕ್ಕಲ್ಲ. ಏನು ಕಾಂಗ್ರೆಸ್ಗೆ ಅವಕಾಶ ಇತ್ತು, ಕಾಂಗ್ರೆಸ್ ಅವಕಾಶ ಏನಿತ್ತು?
ಎಸ್ ಎಸ್
ಎರಡು ಅವಕಾಶ ಆಯ್ತು.
ಓಕೆ
ಒಂದು ನಲವತ್ ಪರ್ಸೆಂಟ್ ನಲವತ್ ಪರ್ಸೆಂಟ್ ಬಿಜೆಪಿ ಅವ್ರ ಮೇಲೆ ಆರೋಪ ಮಾಡಿದ್ರಿ. ಇನ್ನೊಂದು ಹಳೆ ಮೈಸೂರಿನಲ್ಲಿ ಡಿ ಕೆ ಶಿವಕುಮಾರ್ ನನಗೊಂದು ಅವಕಾಶ ಕೊಡಿ ಅಂದ್ರು. ಇವತ್ತೇನೆ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು?
ಸರಿ
ದುಡಿಯೋರು ಯಾರೋ ಲಾಭ ಅನ್ಬ ಪಡೆಯೋರು ಯಾರೋ ಲಾಭನ ಅಂದ್ರು.
ಓಕೆ
ಇದಕ್ಕಿಂತ ಬೇಕಾ ದುಡಿಯೋರು ಯಾರೋ ಅದು ಲಾಭ.
ಸರಿ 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 ಓಕೆ ಡನ್ ಡನ್
ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಜೆಡಿಎಸ್ ಅಲ್ಲಿ ಇದ್ದಾಗ್ಲೂ ಅಷ್ಟೇನೆ, ಜೆಡಿಎಸ್ ಅಲ್ಲಿ ಇದ್ದಾಗ್ಲೂ ಅವ್ರು ದುಡಿತಾ ಇರ್ಲಿಲ್ಲ, ಬರೀ ಲಾಭ ಪಡಿತಾ ಇದ್ರು.
ಸರಿ ಗೌಡ್ರೆ, ಓಕೆ ಓಕೆ
ದುಡಿತಿದ್ದದ್ದು ಯಾರು? ಲಾಭ ಪಡಿತಿದ್ದದ್ದು ಯಾರು? ಸಿದ್ದರಾಮಯ್ಯನವರು.
ಓಕೆ ಹ್ಮ್
ಜಾತಿ ಹೆಸರು ಹೇಳ್ಕೊಂಡು, ಅಹಿಂದ ಹೆಸರು ಹೇಳ್ಕೊಂಡು ಚೇರ್ ಮೇಲೆ ಕೂತ್ಕೊಂಡವ್ರು ಹೊರತು ಯಾವುದೇ ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡಿದವರಲ್ಲ ಸಿದ್ದರಾಮಯ್ಯನವರು.
ಹ್ಮ್ ಓಕೆ ಸರಿ ರವಿಚಂದ್ರ ಗೌಡ್ರೆ, ತಾವು ಹಳೆ ಮೈಸೂರು ಭಾಗದವರು, ತಾವು ಮೈಸೂರು ಭಾಗದವರು. ಇವತ್ತು ಹಳೆ ಮೈಸೂರು ಭಾಗದ ಅನೇಕ ನಾಯಕರುಗಳು, ಒಕ್ಕಲಿಗ ನಾಯಕರುಗಳು ದೆಹಲಿಗೆ ಹೋಗಿದ್ದಾರೆ, ನಾಳೆ ಕೂಡ ಕೆಲವರು ಹೋಗೋರಿದ್ದಾರೆ. ಆ ಒಕ್ಕಲಿಗರು ಈ ಬಾರಿ ಮುಖ್ಯಮಂತ್ರಿ ಆಗ್ಬೇಕು, ಹಾಗೇನೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಗಬೇಕು ಅನ್ನೋ ಒತ್ತಾಯ ಕಾಂಗ್ರೆಸ್ನ ಕೆಲವು ಶಾಸಕರಿಂದ ಬಂದಿದೆ. ನೀವೇ ನೀವೇ ಹೇಳ್ದಂಗೆ ಡಿ ಕೆ ಶಿವಕುಮಾರ್ ಹೇಳಿಕೆ ಪ್ರಸ್ತಾಪ ಮಾಡಿದ್ರಿ, ಡಿ ಕೆ ಸುರೇಶ್ ಹೇಳಿಕೆಯನ್ನ ನಾನು ಪ್ರಸ್ತಾಪ ಮಾಡಿದ್ದೀನಿ. ಈ ಗೊಂದಲದ ಬಗ್ಗೆ ಮತ್ತು ಸಿದ್ದರಾಮಯ್ಯನವರು ಅಷ್ಟು ಸುಲಭಕ್ಕೆ ಬಿಟ್ಕೊಡೋದಿಲ್ಲ ಅಂತ, ಏನು ಬದಲಾವಣೆ ಆಗೋದಿಲ್ಲ ಅಂತ ಕೆಲ ದಿನಗಳ ಮುಂಚೆ ಕುಮಾರಸ್ವಾಮಿ ಅವರು ಹೇಳಿಕೆ ಕೊಟ್ಟಿದ್ರು. ಅವ್ರ ಏನು ಅಂತ ನಮಗ್ ಗೊತ್ತು, ಬದಲಾವಣೆ ಆಗೋದೇ ಇಲ್ಲ, ಅವ್ರು ಬಿಟ್ಕೊಡೋದೇ ಇಲ್ಲ ಅಂತ ಅಂದ್ರೆ ಅಷ್ಟು ಗ್ಯಾರಂಟಿ ಇದ್ದ ರೀತಿಯಲ್ಲಿ ಕುಮಾರಸ್ವಾಮಿ ಹೇಳಿಕೆ ಇತ್ತು. ಇದೆಲ್ಲವನ್ನ ಹೇಗ್ ನೋಡ್ಬೇಕು ನಾವು?
ಈಗ ಆ ಡಿ ಕೆ ಶಿವಕುಮಾರ್ ಜೊತೆಗೆ ಕೇವಲ ಒಕ್ಕಲಿಗ ನಾಯಕರಲ್ಲ, ಇಕ್ಬಾಲ್ ಅನ್ಸಾರಿ ಅವರು ಕೂಡ ಹೋಗಿದ್ದಾರೆ, ಅಲ್ಪಸಂಖ್ಯಾತರು ಹೋಗಿದ್ದಾರೆ, ಬೇರೆ ವೀರಶೈವರು ಕೆಲವರು ಹೋಗಿದ್ದಾರೆ ನನಗಿರೋ ಮಾಹಿತಿ ಪ್ರಕಾರ. ಸೊ ಈಗ ಏನಾಗುತ್ತೆ, ಆ ಈಗ ಏನು ವಚನ ಭ್ರಷ್ಟ ಅಂತ ಕೆಲವು ಬಾರಿ ನಮ್ಗಂದಿದ್ದಾರೆ. ಇವತ್ತಿಗೆ ಸಿದ್ದರಾಮಯ್ಯನ ಅಧಿಕಾರ ಮುಗಿಯುತ್ತೆ. ನಾನಂತೀನಿ ನಾಳೆ ಅವರು ಬಿಡುಗಡೆ ಬಿಡುಗಡೆ ಆಗ್ಬೇಕಾಗಿತ್ತು. ನಾಳೆ ಬಿಡುಗಡೆ ಆಗಿ ಹೊಸ ಅಧಿಕ ಹೊಸ ಯಾರು ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ಬೇಕು ಲೆಕ್ಕದಲ್ಲಿ ಒಂದ್ ಎರಡು ಮೂರು ದಿನಕ್ಕೆ ಮುಂಚೆನೆ ಚರ್ಚೆ ಆಗ್ಬೇಕಾಯ್ತು. ನಾನು ಹೇಳೋದಿಷ್ಟೇನೆ, ಅವರು ಬಿಟ್ಕೊಡಲ್ಲ ಅನ್ನೋದಾದ್ರೆ ನಾಳೆಯಿಂದನೇ ಅವರು ವಚನ ಭ್ರಷ್ಟರಾಗ್ತಾರೆ. ಒಂದು ದಿನ ಮಾಡೋದು ವಚನ ಭ್ರಷ್ಟನೆ, ಎರಡು ದಿನ ಮಾಡೋದು ವಚನ ಭ್ರಷ್ಟನೆ. ವಚನ ಭ್ರಷ್ಟ ಅಂದ್ರೆ ಎರಡೂವರೆ ವರ್ಷನೇ ಮಾಡ್ಬೇಕು ಅಂತೇನಿಲ್ಲ.
ಗೌಡ್ರೆ, ಅದನ್ನ ಯಾರಾದ್ರೂ ಒಬ್ರು ಗೌಡ್ರೆ ಯಾರಾದ್ರೂ ಅದನ್ನ ಒಬ್ರು ಸ್ಪಷ್ಟಪಡಿಸ್ಬೇಕಲ್ಲ, ಒಂದು ಹೈಕಮಾಂಡ್, ಇಲ್ಲಾಂದ್ರೆ ಡಿ ಕೆ ಶಿವಕುಮಾರ್, ಇಲ್ಲಾಂದ್ರೆ ಸಿದ್ದರಾಮಯ್ಯನವರು. ಈ ಚರ್ಚೆ ನಡೆದಿರೋದು ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಈ ಚರ್ಚೆ ನಡೆದಿರೋದು ಇವರ ನಡುವೆನೇ ಆಗಿರೋ ಕಾರಣಕ್ಕಾಗಿ ಅಧಿಕೃತವಾಗಿ ಈ ಯಾವ ನಾಲ್ಕು ಮಾಹಿತಿ ಇಲ್ಲ.
ಈಗ
ಈ ವಚನ ಭ್ರಷ್ಟತೆ ಅಂತ ಬರೋ ಸಂದರ್ಭದಲ್ಲಿ at least D K Shivakumar ಅವರು ಹೇಳಿಕೆ ಕೊಡ್ಬೇಕಾಗತ್ತೆ, ನನಗೆ ಆಶ್ವಾಸನೆ ಕೊಟ್ಟಿದ್ರು ಅಂತ.
ಸ್ವತಃ ಸ್ವತಃ D K ಶಿವಕುಮಾರ್ ಅವರೇ ಸ್ವತಃ ಸ್ವತಃ ಡಿ ಕೆ ಶಿವಕುಮಾರ್ ಅವರೇ ನ್ಯಾಷನಲ್ ಲೆವೆಲ್ ಚಾನೆಲ್ ಅಲ್ಲಿ ಇಂಟರ್ನಲ್ ಮಾತಾಡ್ಬೇಕಾದ್ರೆ ತಮ್ಮ ಮಾಧ್ಯಮಗಳಲ್ಲೇ ತೋರಿಸಿದಿರಿ, ಒಪ್ಪಂದ ಆಗಿದೆ.
ಇಲ್ಲ ಅಂತ ಅವ್ರೇ ಇಲ್ಲ ಅಂತ ನೆಕ್ಸ್ಟ್ ಅವರ ಆ ಇಂಟರ್ವ್ಯೂ ನ ನೆಕ್ಸ್ಟ್ ಡೇ ಸ್ಟೇಟ್ಮೆಂಟ್ ಏನಂದ್ರೆ ಆ ತರದ್ ಏನು
ಇಲ್ಲ ಇಲ್ಲ ಆ
ಅವರ
ಆಗಿಲ್ಲ,
ರೀತಿ ಹೇಳಿಲ್ಲ, ಆ ರೀತಿ
ಹೈಕಮಾಂಡ್ ಇವತ್ತು ಬಂದು ಹೇಳ್ಬಹುದಲ್ಲ.
ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ ನಿಜ ಅಂತ
ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ.
ಹೇಳಿ.
ಆಗಿದೆ ಅಂತ ಹೇಳಿದ್ರು. ಸಿದ್ದರಾಮಯ್ಯನವರು ಇಲ್ಲ ಅಂದಾಗ ಅವ್ರಿಗೆ ಉತ್ತರ ಮರು ಉತ್ತರ ಕೊಡಬಾರ್ದು. ಏಕೆ ವಿರೋಧ ಪಕ್ಷಗಳವರು ಅದನ್ನ ಹಾರವಾಗಿ ಮಾಡ್ಕೋತಾರೆ ಅನ್ನೋ ಒಂದು ಏಕೈಕ ಕಾರಣದಿಂದ ಅವ್ರು ಹೇಳಿದ್ರು ಸಿದ್ದರಾಮಯ್ಯನವರು ಹೇಳಿದಾಗೆ, ಸಿದ್ದರಾಮಯ್ಯನವರು ಹೇಳಿದಾಗ ಅಂದ್ರೆ ಮೊದಲನೇದೇ ತಗೋತೀವ, ಎರಡನೇ ತಗೊಳ್ತೀವ, ಮೊದಲನೇದೇ ತಗೋಬೇಕು.
ಅಲ್ಲ, ಇಲ್ಲ, ಒಬ್ಬ ವ್ಯಕ್ತಿ, ಅದೇ ವ್ಯಕ್ತಿ ಸರ್, ಅದೇ ವ್ಯಕ್ತಿ
ಯಾಕೆ ಯಾವಾಗ ಮಾಧ್ಯಮ ಮಾಧ್ಯಮಗಳ ಮುಂದೆ ಮಾಧ್ಯಮಗಳ ಮುಂದೆ ನ್ಯಾಷನಲ್ ಚಾನಲ್
ಈಗ ಅನೇಕ ಸಾರಿ ಏನಾಗತ್ತೆ, ರಾಜಕೀಯ ನಾಯಕರು ಹೇಳಿಕೆ ಕೊಡ್ತಾರೆ, ನಂತರದಲ್ಲಿ ಬಂದು ಇಲ್ಲ ನನ್ನ ಹೇಳಿಕೆ ಅದಾಗಿರ್ಲಿಲ್ಲ, ನನ್ನ ಹೇಳಿಕೆಯನ್ನ ತಪ್ಪಾಗಿ ಬಿಂಬಿಸಲಾಗಿದೆ ಅಂತ ಎಲ್ಲಾ ಪಕ್ಷಗಳ ನಾಯಕರು ಹೇಳಿಕೆ ಕೊಡ್ತಾರೆ. ಎರಡನ್ನೂ ಪರಿಗಣಿಸ್ತೀವಿ. ಈಗ ನಾನೇನ್ ಕೇಳ್ತಾ ಇದ್ದೀನಿ, ವಚನ ಭ್ರಷ್ಟತೆ ಅಂತ ನಾವು ಅಧಿಕೃತವಾಗಿ ಕರಿಬೇಕು ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರು ಅದನ್ನ ಸ್ಪಷ್ಟಪಡಿಸ್ಬೇಕಾಗತ್ತೆ. ಇಲ್ಲ, ಸರ್ಕಾರ ಬಂದ ಸಂದರ್ಭದಲ್ಲಿ ನನಗೆ ಆಶ್ವಾಸನೆಯನ್ನ ಕೊಡ್ಲಾಗಿತ್ತು ಎರಡೂವರೆ ವರ್ಷ ಅಂತ, ನನಗೀಗ ಮೋಸ ಮಾಡಿದ್ದಾರೆ ಅಂತ ಒಂದು ಮಾತು ಹೇಳ್ಬಿಟ್ರೆ ಮುಗಿದೋಗ್ಬಿಡತ್ತೆ ಅಲ್ಲಿಗೆ.
ಸಾಮಾನ್ಯವಾಗಿ ಯಾವ ಸಾಮಾನ್ಯವಾಗಿ
ಹ್ಮ್
ಸಾಮಾನ್ಯವಾಗಿ ಯಾವ್ದಾದ್ರು ಒಂದು ವಿಷಯನ ಚರ್ಚೆ ಮಾಡಿದಾಗ ಮಾಧ್ಯಮಗಳಾಗ್ಲಿ ಸಾರ್ವಜನಿಕರು ಒಂದು ದಿನ ಎರಡು ದಿನ ಮಾತಾಡ್ತಾರೆ. ಮಾಧ್ಯಮಗಳು ಕೂಡ ಸಾರ್ವಜನಿಕರು ಕೂಡ ವಿರೋಧ ಪಕ್ಷಗಳು ಕೂಡ ಸತತವಾಗಿ ಎರಡೂವರೆ ವರ್ಷಗಳಿಂದ ಒಂದು ದಿನನೂ ಬಿಡುವಿಲ್ದೇನೆ ದಿನ ಚರ್ಚೆ ಮಾಡ್ತಾ ಇದ್ದೀವಿ ಅಂದ್ರ ಅರ್ಥ ಖಂಡಿತವಾಗ್ಲೂ ಆಗಿದೆ. ಆಗಿಲ್ದೇ ಇದ್ರೆ ಘಂಟಾಘೋಷವಾಗಿ ಡಿ ಕೆ ಶಿವಕುಮಾರ್ ಕೂಡ ಡಿಕ್ಲೇರ್ ಮಾಡೋರು ಆಗಿಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ. ಇಲ್ಲ, ಆ ರೀತಿ ಯಾವ್ದು ನಮ್ಮಲ್ಲಿ ಹೊಂದಾಣಿಕೆ ಆಗಿಲ್ಲ ಅಂತ ಹೇಳ್ಬೋದು.
ಅಲ್ಲ,
ಆಮೇಲೆ ಇವತ್ತು ಸಿದ್ದರಾಮ ಸಿದ್ದರಾಮಯ್ಯ ಚಾಮರಾಜನಗರದಲ್ಲಿ ಒಂದು ಮಾತು ಹೇಳಿದ್ದಾರೆ,
ಅವರ ಹೈಕಮಾಂಡ್ ಇವತ್ತು ಬಂದು ಹೇಳ್ಬೋದಲ್ಲ.
ಹ್ಮ್
ನಮ್ಮ ಸರ್ಕಾರ ಮುಂದೆ ಹೇಳ್ತಿದ್ದಾರೆ ಹೊರತು ನಾನೇ ಮುಂದುವರಿತಿದ್ದೀನಿ ಅಂತ ಹೇಳ್ತಾ ಇಲ್ಲ. ಪ್ರತಿ ಬಾರಿ ಕೊನೆಯಲ್ಲಿ ಒಂದು ಕೊಕ್ಕೆ ತರ ಮಾತಾಡ್ತಾರೆ, ಹೈಕಮಾಂಡ್ ತೀರ್ಮಾನ ಅಂತಿಮ, ಹೈಕಮಾಂಡ್ ತೀರ್ಮಾನ ಅಂತಿಮ ಅಂತ ಹೇಳ್ತಾರೆ.
ಓಕೆ.
ಕಾಂಗ್ರೆಸ್ ಸರ್ಕಾರ ಮುಂದುವರಿಯುತ್ತದೆ, ಮುಂದಿನ ಬಾರಿ ಸರ್ಕಾರ ಕಾಂಗ್ರೆಸ್ ಸರ್ಕಾರನೇ ಬರುತ್ತೆ. ಜೊತೆಗೆ ಬಜೆಟ್ ಮಂಡಿಸ್ತೀರಾ, ಜನ ಎಲ್ಲಿ ಗಂಟ ಆಯ್ಕೆ ಮಾಡ್ತಾರೆ ಅಲ್ಲಿ ಗಂಟ ಅಂದ್ರೆ ಅಲ್ಲಿಗೆ ಗ್ಯಾರಂಟಿ ಇಲ್ಲ. ಹೈಕಮಾಂಡ್ ಅಂತ ಕೊನೆ ಪದ ಅವರು ಜನನೂ ಅಲ್ಲ ಯಾರು ಅಲ್ಲ, ಹೈಕಮಾಂಡ್ ತೀರ್ಮಾನ ಅಂತಾರೆ. ಹೈಕಮಾಂಡ್ ತೀರ್ಮಾನದ ರೀತಿ ಅವರು ತಮ್ಮ ಅಧಿಕಾರನ ಬಿಟ್ಕೊಡ್ತಾರೆ.
ಹ್ಮ್ ಹ್ಮ್
ಬಿಟ್ಕೊಡ್ಲಿಲ್ಲ ಅಂದ್ರೆ ಫ್ರಮ್ ಟುಮಾರೋ ಆನ್ವರ್ಡ್ಸ್ ಅವರು ಕಷ್ಟ ಅಂತ ನಾನು ಹೇಳಕ್ ಬಯಸ್ತೇನೆ.
ಓಕೆ ಡನ್. ರವಿಚಂದ್ರೇಗೌಡ್ರೆ, ನಾನು ಆಗ್ಲೇ ಒಂದು ಇನ್ನೊಂದು ಪ್ರಶ್ನೆ ಕೇಳಿದೆ. ಕುಮಾರಸ್ವಾಮಿ ಅವರೇ ಒಂದ್ ವಾರದ ಕೆಳಗೆ ಒಂದ್ ಹೇಳಿಕೆ ಕೊಟ್ರು, ನಮಗ್ ಗೊತ್ತಿಲ್ವಾ ಏನು ಸಿದ್ದರಾಮಯ್ಯ ಅಂತ, ಯಾವ ಕಾರಣಕ್ಕೂ ನಾಯಕತ್ವ ಬದಲಾವಣೆ ಆಗೋದಿಲ್ಲ, ಅವ್ರ ಹುದ್ದೆ ಬಿಡೋದಿಲ್ಲ, ಕಂಟಿನ್ಯೂ ಆಗ್ತಾರೆ, ಯಾವ ಕ್ರಾಂತಿನೂ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಅಂದ್ರೆ ಯಾರಿಗೂ ಇಲ್ಲದೆ ಇರೋ ಕ್ಲಾರಿಟಿ, ಸ್ಪಷ್ಟತೆ ಕುಮಾರಸ್ವಾಮಿ ಅವ್ರಿಗಿದೆ.
ಇದು ಅವ್ರ ಹೈಕಮಾಂಡ್ ಲೆವೆಲ್ನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಲ್ಲಿ ಅವ್ರಿಗೆ ಇರಬಹುದು. ಆದ್ರೆ ಅದನ್ನ ನಾವು ಯಾವ ರೀತಿ ವಿಶ್ಲೇಷಣೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಅವರ ಕಾಂಟ್ಯಾಕ್ಟ್ ಬೇರೆ, ನಮ್ಮ ಕಾಂಟ್ಯಾಕ್ಟ್ ಬೇರೆ ಇರುತ್ತೆ. ನಮ್ಗೆ ಸದ್ಯದ ಮಾಹಿತಿನಲ್ಲಿ ಈಗ ಡೆಲ್ಲಿ ಯಾತ್ರೆ ಹೊರಟಿದ್ದಾರೆ. ಸೊ ಈ ಒಂದು ಒಂದು ವೇಳೆ ಬಿಡ್ ಬಿಡ್ಲಿಲ್ಲ ಸಿದ್ದರಾಮಯ್ಯನವರು ಅಂದ್ರೆ ಸರ್ಕಾರ ಬೀಳಬಹುದು ಅಂತ ನಾನು ಹೇಳಕ್ ಬಯಸ್ತೀನಿ. ಒಂದು ವೇಳೆ ಸಿದ್ದರಾಮಯ್ಯನವರು ಇದೇ ರೀತಿ ಹಠ ಮಾಡ್ಕೊಂಡು ಹೋದಾಗ ವಿಧಿ ಇಲ್ಲ. ಈಗ ಆಲ್ರೆಡಿ ಇವತ್ತು ಇವತ್ತು ಒಂದು ಬ್ಯಾಚ್ ಹೋಗಿದೆ, ನಾಳೆ ಒಂದು ಬ್ಯಾಚ್ ಹೋಗ್ತಾ ಇದೆ. ಇವೆಲ್ಲ ನಡೀದು ನಡವಳಿಕೆ ಈಗ ಅಂದ್ರೆ ಭಿನ್ನಮತೀಯ ಚಟುವಟಿಕೆ ಶುರು ಅಂತ ನಾವು ಕರಿಬೋದು. ಇವತ್ತು ಹೇಳ್ದೇರು ಅಟ್ಲೀಸ್ಟ್ ಮೊದಲನೇ ದಿನನೇ ಬಿಡಕ್ಕೆ ನಾಳೆಯಿಂದ ಇದು ಭಿನ್ನಮತೀಯ ಚಟುವಟಿಕೆ ಅಂತ ಹೇಳ್ಬೋದು. ಜೊತೆ ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ಗೆ ಕೊಟ್ರು ಆ ಕಷ್ಟ ಇದೆ, ಕೊಡದೆ ಇದನ್ನು ಕಷ್ಟ ಇದೆ. ಸೊ ಮೇಲ್ನೋಟ ಕಾಣಿಸ್ತಾ ಇರೋದೇನು, ಸರ್ಕಾರ ಬೀಳೋದಕ್ಕೆ ಎಲ್ಲಾ ರೀತಿಯ ಸೂಚನೆಗಳಿದೆ ಅಂತ ನಾನು ಹೇಳ್ತೀನಿ.